ಬೆಂಗಳೂರು ಗ್ರಾಮಾಂತರ ನಿಕಟಪೂರ್ವ ಸಂಸದರಾದ ಡಿಕೆ ಸುರೇಶ್, ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪ, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ ಕುಸುಮಾ ಹನುಮಂತರಾಯಪ್ಪ, ಗ್ಯಾರಂಟಿ ಯೋಜನೆಯ ಆರ್ ಆರ್ ನಗರ ಕ್ಷೇತ್ರದ ಅಧ್ಯಕ್ಷರಾದ ರಾಂಪುರ ನಾಗೇಶ್ ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಮೋಹನ್, ತುಕಾರಾಂ ಹಾಗೂ ರಘುಗೌಡ, ರಜತ್ ಹಾಗೂ ಕಲಾಕುಟೀರ ಉಪಾಧ್ಯಕ್ಷರಾದ ಮನು ಕೆಂಭಾವಿ, ಕಾಂಗ್ರೆಸ್ ಕಾರ್ಯಕರ್ತರಾದ ಶಿವು ಉಪ್ಪಾರ್, ಆದಿತ್ಯ ಮೋಟಾರ್ಸ್ ಮಾಲೀಕರಾದ ಶಿವು, ದೇವೇಂದ್ರಪ್ಪ, ಚಂದ್ರು ಹಾಗೂ ಮಹೇಶ್, ಕಾಂಗ್ರೆಸ್ ಮುಖಂಡರಾದ ಗೌತಮ್, ವಿಶ್ವೇಶ್ವರಯ್ಯ ಬಡಾವಣೆಯ ಎಂಟನೇ ಬ್ಲಾಕ್ ಸಾರ್ವಜನಿಕರು ಯುಗಾದಿ ಹಬ್ಬದ ಪ್ರಯುಕ್ತ ಬೇವು ಬೆಲ್ಲ ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ನಿಕಟಪೂರ್ವ ಸಂಸದರಾದ ಡಿಕೆ ಸುರೇಶ್ ರವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತೈದರ ಬೇವು ಬೆಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಎಲ್ಲ ಈ ನಾಡಿನ ಹೆಮ್ಮೆ, ಸಾಕಷ್ಟು ಕೊಡುಗೆಗಳನ್ನು ಜಾನಪದ ಲೋಕದಲ್ಲಿ ನೀಡಿರುವಂತಹ ಗುರುಗಳು, ಅಪ್ಪಾಜಿ ಅಂತ ಹೇಳಿ ಕರಿಗೆಯಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ತಾಯಂದ್ರಿಗೆ, ಎಲ್ಲ ನನ್ನ ಸಹೋದರರಿಗೆ, ಎಲ್ಲ ನನ್ನ ಸಹೋದರರಿಗೆ ಎಲ್ರಿಗೂ ಕೂಡ ನಮಸ್ಕಾರ. ಬಹುಶಃ ಯಾವುದೋ ಜನ್ಮದ ಪುಣ್ಯ ಇರಬೇಕು, ಈ ರೀತಿಯಾದಂತಹ ಒಬ್ಬ ಮಹನೀಯರೊಟ್ಟಿಗೆ ಒಂದು ವೇದಿಕೆಯನ್ನ ಹಂಚ್ಕೊಂಡಿರುವಂಥದ್ದು ನನ್ನ ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಲವಾರು ಜನಗಳ ಒಂದು ಏಳಿಗೆಗೆ ಕೆಲಸ ಮಾಡ್ತಾ ಇರುವಂತ ನಾಡಿಗೆ ಜನಪದ ಗೀತೆಗಳನ್ನ, ಜನಪದ ಲೋಕವನ್ನ ತಿಳಿಸಿ ಹೇಳಬೇಕು ಅಂತ ಹೇಳಿ ಅವರ ಇಡೀ ಕುಟುಂಬ, ಅವರ ಮಕ್ಕಳು, ಅವರ ಸೊಸೆ ಎಲ್ಲರೂ ಕೂಡ ಈ ಒಂದು ಜನಪದವನ್ನ ಉಳಿಸುವಂತಹದ್ದು, ಬಳಸುವಂತಹದ್ದು, ಬೆಳೆಸುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅವರಿಗೆ ನಾನು ಈ ಹೊಸ ವರ್ಷ ಏನು ನಾಳೆ ಯುಗಾದಿ ಹಬ್ಬ ಇದೆ, ಆ ಯುಗಾದಿ ಹಬ್ಬ ಹೊಸತನ್ನ ತಂದು ಬೇವು, ಅಣ್ಣ ಅಪ್ಪಾಜಿ ಹೇಳ್ತಾ ಇದ್ರು ಬೇವು ಜಾಸ್ತಿ ನೋಡಿದೀವಿ ನಾವು ಜೀವನದಲ್ಲಿ ಅಂತ ಹೇಳಿ, ಬೇವು ಕಮ್ಮಿ ಆಗಿ ಬೆಲ್ಲ ಹೆಚ್ಚಾಗ್ಲಿ ಅಂತ ನಾನಾದ್ರೂ ಕೇಳ್ಕೊಳ್ತೀನಿ. ನಾನು ಇವತ್ತು ಈ ಗುರುಗಳು ಇಲ್ಲಿದ್ದಾರೆ, ನನ್ನ ಉಸಿರಿನ ಗುರುಗಳು ನನ್ನ ತಾಯಿ, ನನ್ನ ಬದುಕಿನ ಗುರುಗಳು ನನ್ನ ತಂದೆ, ರಾಜಕಾರಣದಲ್ಲಿ ನನ್ನ ಗುರುಗಳು D K Shivakumar sir, D K Suresh sir ಅವರನ್ನ ನಾನು ನೆನಪಿಸ್ಕೋಬೇಕು. ವಿದ್ಯೆಯನ್ನ ಕಲಿಸಿದಂತಹ ನನ್ನ ಗುರುಗಳನ್ನ ಈ ವೇದಿಕೆ ಮೂಲಕ ನಾನು ಕೂಡ ಸ್ಮರಿಸ್ತಾ, ಅವಾಗ್ಲೇ ಜೋಗ ಜೋಗಿ ಸರ್ ಹೇಳ್ತಾ ಇದ್ರು, ಎಲ್ಲೋ ಈ ನಗರ ಪ್ರದೇಶಗಳಲ್ಲಿ ಜಾನಪದ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಯಾರಿಗೂ ಕೂಡ ಗೊತ್ತಿಲ್ಲ. ನಮ್ಗೆ ನಾಳೆ ಯುಗಾದಿ ಹಬ್ಬ ಇದೆ, ಹರಳೆಣ್ಣೆ ಸ್ನಾನ, ಬೇವು ಬೆಲ್ಲ, ಏನು ಅಗಲಿದ ಹಿರಿಯರಿಗೆ ಹೋಗಿ ಒಂದು ಅರ್ಪ ಅರ್ಪಣೆಯನ್ನ ಅರ್ಪಿಸುವಂತ ಒಂದು ಯಾಕೆ ಮಾಡ್ತಿದೀವಿ ಅಂತ ಈಗಿನ ಜನರೇಷನ್ನ ಮಕ್ಕಳಿಗೆ, ಕಾಲಮಾನದ ಮಕ್ಕಳಿಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ನಾವು ನೋಡ್ತಿದೀವಿ ಯಾಕೆ ಈ ವಿಶೇಷತೆಗಳೇನು, ವೈಶಿಷ್ಟ್ಯವೇನು ಹಬ್ಬದು ಅಂತ ಹೇಳಿ ಎಲ್ಲೂ ಕೂಡ ನಗರ ಪ್ರದೇಶಗಳಲ್ಲಿ ಎಲ್ಲಿ ಒಂದ್ ಎಲ್ಲೋ ಒಂದ್ ಕಡೆ ಅಳಿಸಿ ಹೋಗ್ತಾ ಇರುವಂತ ಕಾಲದಲ್ಲಿ ನಿಮ್ಮ ಇಡೀ ಕುಟುಂಬ, ಅಪ್ಪಾಜಿಯವರ ಇಡೀ ಕುಟುಂಬ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ, ಜನಪದವನ್ನು ಉಳಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅವಾಗ್ಲೇ ನಾವು ಬಂದು ಒಂದ್ ಹತ್ತು ನಿಮಿಷಕ್ಕೆ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದಾಗ, ಅಯ್ಯೋ ನಾನು ಬಂದಿರೋದು ಹಾಡು ಕೇಳೋದಕ್ಕೆ, ಹಾಡ್ ಇನ್ನೊಂದ್ ಸ್ವಲ್ಪ ಹಾಡುಗಳನ್ನ ಕೇಳ್ಬೇಕು ಅಂತ ಹೇಳಿ ನಾವು ನಮ್ ತುಕಾರಾಮ್ ಸರ್ ಅವರು ಮತ್ತೆ ನಮ್ಮ ರಾಂಪುರ ರಾಂಪುರ ನಾಗೇಶಣ್ಣನವರು ಹಾಡು ಕೇಳಬೇಕು ಅಂತಾನೆ ಬಂದಿದ್ದೀವಿ. ನಾವು ವೇದಿಕೆ ಕಾರ್ಯಕ್ರಮ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ನಾವು ಜನಪದ ಹಾಡುಗಳನ್ನ ಕೇಳಬೇಕು ಅಂತ ಹೇಳಿ ಸಾಕಷ್ಟು ಸಮಯವನ್ನ ತೆಗೆದುಕೊಂಡು ಕುಳಿತುಕೊಂಡಿದ್ವಿ. ಉತ್ತರ ಕರ್ನಾಟಕ ಭಾಗದಿಂದ ಸಾಕಷ್ಟು ಜನ ವಲಸೆ ಬಂದು ಇಲ್ಲಿ ಜೀವನವನ್ನ ಕಂಡ್ಕೊಂಡಿದ್ದೀರಿ. ನಾನು ನನ್ನ ಜೀವನದಲ್ಲಿ ಕೆಲ ಕಾಲ ಗುಲ್ಬರ್ಗದ ಸೇಡಂ ಅನ್ನೋ ಒಂದು ಗ್ರಾಮದಲ್ಲಿ ಇದ್ದೆ, ಕೊಪ್ಪಳದಲ್ಲಿ ಕೂಡ ಸ್ವಲ್ಪ ದಿನಗಳಿದ್ದೆ. ನೀವು ಮಾಡುವಂತ ಜೋಳದ ರೊಟ್ಟಿ, ಪುಂಡಿ ಪಲ್ಯ ಇಲ್ಲಿ ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಉತ್ತರ ಕರ್ನಾಟಕದ ಖಾನಾವಳಿಗಳಾದ್ರೂ ಸಹ ಅಲ್ಲಿ ಮಾಡುವಂತ ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಎಣ್ಣೆ ಬದನೆಕಾಯಿ ಮಾಡ್ತೀರಿ, ಶೇಂಗಾ ಹೋಳಿಗೆ. ಬಹುಶಃ ನಾನು ಅಲ್ಲಿ ನೆಲೆಸಿದ್ದಾಗ ಅಲ್ಲಿ ನಮ್ಗೆ ಸಾಬಮ್ಮ ಅಂತ ಒಬ್ರಿದ್ರು, ಸಾಕಷ್ಟು ನನಗೆ ಅಡಿಗೆಗಳನ್ನ ಹೇಳ್ಕೊಟ್ಟಿದ್ರು. ತಟ್ಟಕ್ಕಂತೂ ಕಲೀಲಿಲ್ಲ, ಜೋಳದ ರೊಟ್ಟಿ ತಟ್ಟಕ್ಕಂತೂ ಬರಲ್ಲ, ತಿನ್ನಕ್ ಮಾತ್ರ ಚೆನ್ನಾಗ್ ಕಲ್ತಿದ್ದೆ. ಹಾಗಾಗಿ ಉತ್ತರ ಕರ್ನಾಟಕದ ಎಲ್ಲ ನನ್ನ ತಾಯಂದ್ರು ಎಲ್ಲರೂ ಕೂಡ ನೀವೆಲ್ಲರೂ ಇದ್ದೀರಿ ಇಲ್ಲಿ. ಬಹಳ ಸಂತೋಷ ಆಗುತ್ತೆ. ಬಹಳ ಶ್ರಮಜೀವಿಗಳು ನೀವು. ನೀವು ತೋರಿಸುವಂತ ಅಭಿಮಾನ, ನೀವು ಕೊಡುವಂತ ಗೌರವ ಬಹುಶಃ ಎಲ್ಲೋ ಬೆಂಗಳೂರು ವಾಸಿಗಳಲ್ಲಿ ಸಖತ್ ವಿರಳ. ನೀವು ಅಷ್ಟು ಪ್ರೀತಿಯನ್ನ, ಎದೆಯಾಳದ ಪ್ರೀತಿಯನ್ನ ತೋರಿಸ್ತೀರಿ. ನಿಮಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ, ನಮಸ್ಕಾರಗಳನ್ನ ಅರ್ಪಿಸಲೇಬೇಕು.
ಫ್ಯಾನ್ ನೆನ್ನೆನೂ ಹೇಳಿದೆ, ಕುಸುಮಾ ಮೇಡಮ್ ಮತ್ತೆ ತುಕಾರಾಮ್ ಸಾಹೇಬರು, ನಾಗೇಶ್ ಅವರು, ಎಲ್ರಿಗೂ ನಾನು ನಮಸ್ಕಾರ ಹೇಳ್ತಾ, ಮೊದಲಿಗೆ ಅನುಷಾ ಅವರು ಹೇಳಿದಾಗೆ ಸಮರ್ಥನಂ ಸಂಸ್ಥೆ ಪರವಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ನಾವೆಲ್ಲ ಕಷ್ಟ ಬರಲಿ ಸುಖ ಬರಲಿ ಸಂತೋಷದಿಂದ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಮುಂದುವರಿಯೋಣ. ಸಮರ್ಥನಂ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಬೆಂಗಳೂರಿನಲ್ಲಿ ಪ್ರಾರಂಭಗೊಂಡು ಕರ್ನಾಟಕದ ಅತ್ಯಂತ ಹಾಗೂ ಭಾರತದಲ್ಲಿ ಅನೇಕ ನಗರಗಳಲ್ಲಿ, ಹದಿನೆಂಟು ನಗರಗಳಲ್ಲಿ ಅಂಗವಿಕಲರ ಶ್ರೇಯೋಭಿಲಾಷಕ್ಕಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಗುರುರಾಜ್ ಸರ್ ಹೇಳಿದ್ರು, ಅಪ್ಪಾಜಿ ಅವರು ಹೇಳಿದ್ರು, ಅವಕಾಶ ಸಿಕ್ಕಿದ್ರೆ ಅಂಗವಿಕಲತೆ ಸಾಧನೆಗೆ ಅಡ್ಡ ಬರಲ್ಲ ಅನ್ನೋದಕ್ಕೆ ಈಗ ತಾನೇ ತಾವು ನೋಡಿದ್ರೆ ನಮ್ಮ ಸುನಾದ ಸಮರ್ಥನಂ ತಂಡ ಅನುಷಾ, ಬಾಲ ಮತ್ತೆ ಎಲ್ಲ ವಾದ್ಯವನ್ನ ನುಡಿಸಿದಂತ ನಮ್ಮ ಕಲಾ ತಂಡದ ಜೊತೆಗೆ ನೀವು ಎಲ್ಲ ತುಂಬಾ ಎಂಜಾಯ್ ಮಾಡಿದ್ರಿ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕುಟುಂಬದಲ್ಲಿರ್ಬೋದು, ನಿಮ್ಮ ಬಂಧುಗಳಲ್ಲಿ, ಬಂಧು ಬಳಗದಲ್ಲಿರ್ಬೋದು, ನೆರೆಹೊರೆಯದಲ್ಲಿರ್ಬೋದು, ಎಲ್ಲಾದ್ರೂ ಅಂಗವಿಕಲ ಮಗು ಅಥವಾ ವ್ಯಕ್ತಿ ಇದ್ರೆ ಅವರಿಗೆ ಅನುಕಂಪ ತೋರಿಸ್ಬಿಡಿ, ಅವಕಾಶ ಕಲ್ಪಿಸಿ, ನಮ್ಮಂತ ಸಂಘ ಸಂಸ್ಥೆಗಳಿಗೆ ಕಳಿಸಿ. ಸರ್ಕಾರದಲ್ಲೂ ಸಾಕಷ್ಟು ಸೌಲಭ್ಯಗಳಿದೆ, ಅದನ್ನ ದೊರಕಿಸುವಂತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ. ಮತ್ತೊಮ್ಮೆ ನಮ್ಮ ತಂಡಕ್ಕೆ ಇಂಥ ಒಂದು ಭವ್ಯ ದಿವ್ಯ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೆ ಅಭಿನಂದಿಸ್ತೀನಿ. ತಂತ್ರಜ್ಞಾನ, ಕ್ರಿಕೆಟ್, ಶಿಕ್ಷಣ, ಕೆಲಸ, ಎಲ್ಲ ವಿಕಲಚೇತನರಿಗೆ ಕೆಲಸ ಕೊಡಿಸೋ ಒಂದು ಜವಾಬ್ದಾರಿ ಸಮರ್ಥ ನಮ್ಮ ಸಂಸ್ಥೆದು. ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡಿ ಅವ್ರನ್ನ ಟ್ಯಾಕ್ಸ್ ಪೇಯರ್ಸ್ ಮಾಡೋದು ಸಮರ್ಥನದ ಮುಖ್ಯ ಗುರಿ, ಮುಖ್ಯ ಕನಸು.
ಯುಗಾದಿ ಹಬ್ಬವನ್ನು ಆಚರಣೆಯ ಮುನ್ನಾ ದಿನವಾಗಿ ಬೇವು ಬೆಲ್ಲ ಸವಿಯೋದಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ವಾಭಿಮಾನಿ ಉತ್ತರ ಕರ್ನಾಟಕದ ಮಂದಿಗೆ ನಿಜವಾಗ್ಲೂ ಅಭಿನಂದನೆಗಳನ್ನ ಸಲ್ಲಿಸಬೇಕು. ವೇದಿಕೆ ಮೇಲೆ ಉಪಸ್ಥಿತರಿರುವ ಅವರು ಶಾಸಕರಾದರು, ಅದೇ ತರ ವೇದಿಕೆ ಮೇಲೆ ಇವತ್ತು ಅಪ್ಪಾಜಿಯ ಸ್ಥಾನದಲ್ಲಿ ನಿಂತು ಹರಿಸಿದ್ದೀರಾ ಮೇಡಮ್, ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ತಾವು ಆ ಸ್ಥಾನವನ್ನು ಅಲಂಕರಿಸ್ತೀರಾ ಅನ್ನೋ ಭರವಸೆ ನನಗೆ ಅಪ್ಪಾಜಿಯವರು ಹರಿಸಿದ ಮೇಲೆ ನಿಜವಾಗ್ಲೂ ಸಿಕ್ತು. ಆ ತಾಯಿ ಭುವನೇಶ್ವರಿ ನಿಮಗೆ ಒಳ್ಳೇದನ್ನ ಮಾಡಲಿ. ಇದೇ ರೀತಿ ಈ ತರ ಕಾರ್ಯಕ್ರಮಗಳು ಗುರುರಾಜ್ ಹೊಸಕೋಟೆ ಅವರು ಜನಪದವನ್ನ ಉಳಿಸೋಣ, ಬೆಳೆಸೋಣ, ಬಳಸೋಣ ಅನ್ನೋಂತ ಹೇಳ್ತಾ ಜಾಸ್ತಿ ಮಾತಾಡೋ ಸಮಯ ಅಲ್ಲ ಇದು. ಹಬ್ಬ ನಾಳೆ ಇಟ್ಕೊಂಡು ಇಷ್ಟು ಜನ ಬಂದು ಸೇರಿರೋದು ನಿಜವಾಗ್ಲೂ ಈ ಭಾಗದ ಪುಣ್ಯ ಅಂತ ಭಾವಿಸ್ತೇನೆ. ಯಾಕಂದ್ರೆ ಯಾವುದೇ ನಿಜವಾದ ಅಚ್ಚ ಕನ್ನಡಿಗರು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು. ಯಾಕೋ ಉತ್ತರ ಕನ್ನಡ ಜೋಶ್ ಜಾಸ್ತಿ ಇರ್ತಾ ಇತ್ತು, ಇವತ್ತು ಜೋಶ್ ಇಲ್ಲ. ಸೈಲೆಂಟ್ ಐದು ಗಂಟೆಯಿಂದ ಕೂತಿದ್ರೆ ಅಂತ ಭಾವಿಸ್ತೀನಿ ನಾನು. ಹಾಗೆ ಜಾಸ್ತಿ ಮಾತಾಡೋ ಸಮಯ ಅಲ್ಲ ಇದು. ಎಲ್ರಿಗೂ ಶುಭವಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ಕೂಡ ಯುಗಾದಿ ವಸಂತೋತ್ಸವದ ಹಾರ್ದಿಕ ಶುಭಾಶಯ.